ಭಾರತೀಯ ಸನಾತನ ಸಂಸ್ಕೃತಿಯ ಭಾಗವಾದ ಯೋಗ ಇಂದು ವಿಶ್ವವ್ಯಾಪ್ತಿಯಾಗಿದೆ. ಸನಾತನ ಸಂಸ್ಕೃತಿಯು ಸರ್ವವ್ಯಾಪ್ತಿಯಾಗಿದೆ. ಭಾರತದ ಋಷಿ ಪರಂಪರೆ ನೀಡಿದ ಯೋಗ ದೀಕ್ಷೆ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಆಶಯದಂತೆ ಜೂನ್ 21ರಂದು ಭಾರತಾದ್ಯಂತ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ನೆಲ್ಯಾಡಿಯ ಜ್ಞಾನೋದಯ ಬೆಥನಿ ಕಾಲೇಜಿನಲ್ಲಿ ಯೋಗ ದಿನಾಚರಣೆಯ ಅಂಗವಾಗಿ ಜೂನ್ 21ರಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ನಡೆಯಿತು. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಯೋಗ ಹಾಗೂ ಪ್ರಕೃತಿ ಚಿಕಿತ್ಸಾ ವಿದ್ಯಾಲಯದ ವೈದ್ಯರು ಹಾಗೂ ವೈದ್ಯಕೀಯ ವಿದ್ಯಾರ್ಥಿಗಳಿಂದ ಜೂನ್ 6ರಿಂದ 20ರ ತನಕ ಸಂಸ್ಥೆಯಲ್ಲಿ ಉಚಿತವಾಗಿ ಯೋಗ ತರಬೇತಿ ಶಿಬಿರ ನಡೆಯಿತು. ಈ ಕಾರ್ಯಕ್ರಮದ ಅಂಗವಾಗಿ ದೀಪ ಬೆಳಗಿಸುವ ಮೂಲಕ ಸಂಸ್ಥೆಯ ಪ್ರಾಂಶುಪಾಲರಾದ ರೆವರೆಂಡ್ ಫಾದರ್ ಥಾಮಸ್ ಬಿಜಿಲಿ OIC ಉದ್ಘಾಟಿಸಿದರು. ಬೆಥನಿ ವಿದ್ಯಾರ್ಥಿಗಳಿಂದ ಯೋಗ ಪ್ರದರ್ಶನದೊಂದಿಗೆ ಯೋಗ ದಿನಾಚರಣೆ ಅದ್ಧೂರಿಯಾಗಿ ಆಚರಿಸಲಾಯಿತು. ಯೋಗದಲ್ಲಿ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ ದಾಖಲೆ ಮಾಡಿರುವ ವಿದ್ಯಾರ್ಥಿನಿ ಆರಾಧ್ಯರವರಿಂದ ಯೋಗ ಪ್ರದರ್ಶನ ನಡೆಯಿತು.
दूर उस आकाश की गहराइयों में एक नदी से बह रहे हैं आदियोगी, शून्य सन्नाटे।
ಪ್ರಕೃತಿ ಚಿಕಿತ್ಸಾ ವಿದ್ಯಾಲಯದ ವೈದ್ಯರು ಹಾಗೂ ವೈದ್ಯಕೀಯ ವಿದ್ಯಾರ್ಥಿಯರಾದ Doctor Asha, Reverend Father Job OIC, Doctor Pavan, Doctor Kshama, Doctor Melvin, Doctor Mahesh, Doctor Nidhi ಕಾರ್ಯಕ್ರಮ ನಡೆಸಿಕೊಟ್ಟರು. ಸಂಸ್ಥೆಯ ಪ್ರಾಂಶುಪಾಲ ರೆವರೆಂಡ್ ಫಾದರ್ ಥಾಮಸ್ ಬಿಜಿಲಿ OIC, ಕೋಶಾಧಿಕಾರಿ ರೆವರೆಂಡ್ ಫಾದರ್ ಸೈಮನ್ ಜೈಸನ್, ಬೆಥನಿ ಪದವಿ ಪೂರ್ವ ಕಾಲೇಜಿನ ಉಪ ಪ್ರಾಂಶುಪಾಲ ಡಾಕ್ಟರ್ ಜೀಜನ್ ಅಬ್ರಾಮ್, ಬೆಥನಿ ಐಟಿಐಯ ಪ್ರಾಂಶುಪಾಲ ಸಜೀತ್ ಥಾಮಸ್, ಬೆಥನಿ ಶಿಕ್ಷಕ ರಕ್ಷಕ ಸಂಘದ ಅಧ್ಯಕ್ಷ ಅಬ್ರಾಮ್ ಕೆಪಿ, ಶಿಕ್ಷಕ ರಕ್ಷಕ ಸಂಘದ ಸದಸ್ಯರು, ಬೆಥನಿ ಸಂಸ್ಥೆಗಳ ಶಿಕ್ಷಕ ಶಿಕ್ಷಕೇತರ ಸಿಬ್ಬಂದಿಗಳ ಉಪಸ್ಥಿತಿಯಲ್ಲಿ ಶಿಕ್ಷಕಿ ರೇಖಾ ಕಾರ್ಯಕ್ರಮ ನಿರೂಪಿಸಿದರು.
दूर उस आकाश की गहराइयों में एक नदी से बह रहे हैं आदियोगी, शून्य सन्नाटे टपकते जा रहे हैं, मौन से सब कह रहे हैं।
आदि योगी। योग के स्पर्श से अब योग मैं करना है तन मन। सांस शाश्वत सनन सननन, प्राण गुंजन घनन घननन, उतरे मुझ में आदि योगी। योग धारा छलक छन छन, सांस शाश्वत सनन सननन, प्राण गुंजन घनन घननन, उतरे मुझ में आदि योगी। उतरे मुझ में आदि योगी। पीस दो अस्तित्व मेरा और कर दो चूरा चूरा, पूर्ण होने दो मुझे और होने दो अब पूरा पूरा। भस्म वाली रस्म कर दो आदि योगी, योग उत्सव रंग भर दो आदि योगी। बज उठे ये मन सितारी, झनन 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 झनन। सांस शाश्वत सनन सननन, प्राण गुंजन घनन घननन, सांस शाश्वत सनन सननन, प्राण गुंजन घनन घननन, सांस शाश्वत सनन सननन, प्राण गुंजन घनन घननन, उतरे मुझ में आदि योगी। योग धारा छलक छन छन, सांस शाश्वत सनन सननन, प्राण गुंजन घनन घननन, उतरे मुझ में।
आदि योगी। उतरे मुझ में आदि योगी। दूर उस आकाश की गहराइयों में एक नदी से बह रहे हैं आदि योगी। शून्य सन्नाटे टपकते जा रहे हैं, मौन से सब कह रहे हैं आदि योगी। योग के स्पर्श से।
So we are so blessed as a part of an elite institution like Bethany, their cooperation, support and care towards this system of naturopathy and yoga science. So our experience is like we are like our own home, and the students also very disciplined by the guidance of Father Thomas, Bijili OIC, and all the staffs and non-teaching staff very cooperating, and their presence and their opening support to us to become a success to this day. So we are very happy with the Bethanians, and it's an extremely happy, it's a wonderful experience to be with the part of Bethany institutions. Thank you.
Yoga ಡೇದ ಮಹತ್ವನ ಜೂನ್ 21 ಆಗಿ ಇಂಟರ್ನ್ಯಾಷನಲ್ ಯೋಗ ಡೇ ಅಂತೇಳಿ ಮಾಡ್ತೇವೆ. ಏನಕ್ಕೆ ಅಂತೇಳಿ ಯೋಗನ ಮಹತ್ವವನ್ನು ಬೇರೆ ಹೊರದೇಶಕ್ಕೂ ಕೂಡ ಹೆಚ್ಚಿಸಬೇಕು ಅಂತೇಳಿ ನರೇಂದ್ರ ಮೋದಿಯವರು ಅವರ PM ಇದ್ದ ಸಮಯದಲ್ಲಿ ಯೋಗ ಡೇನ ಹೊಸದಾಗಿ ತಂದು ಇನ್ನು ಹೊಸದಾಗಿ ತಂದು ಆಡಳಿತಕ್ಕೆ ತಂದಿದ್ದಾರೆ. ಇದನ್ನು 8ನೇ ಯೋಗ ದಿನವನ್ನು ಈ ಸಲ ಆಚರಿಸಿದ್ದೀವಿ. ನಾವೊಂದು 1ನೇ ಯೋಗ ದಿನಕ್ಕೂ ಮತ್ತು 8ನೇ ಯೋಗ ದಿನಕ್ಕೂ ನೋಡಿದಾಗ ದೇರ್ಸ್ ಅ ಲಾಟ್ ಆಫ್ ನಾವು ತುಂಬವಾದ ಕಂಪ್ಯಾರಿಸನ್ ನೋಡ್ತೀವಿ. ತುಂಬ ಲೈಕ್ ಜನ ಸಕ್ರಿಯವಾಗಿ ಪಾಲ್ಗೊಳ್ಳುವಿಕೆ ಜಾಸ್ತಿ ಆಗಿದೆ. ಹಾಗೆ ಈ ಪ್ರಯುಕ್ತ ನಾವು ಎಲ್ಲ ಕಡೆ ಇವಾಗ ಮಕ್ಕಳಿಂದನೇ ಕಲಿಸಬೇಕು ಅಂತೇಳಿ, ದೊಡ್ಡವರಾದ ನಂತರ ನಿಮಗೆ ಯೋಗದಲ್ಲಿ ಆಸಕ್ತಿಯನ್ನು ತೋರಿಸಲಿಕ್ಕೆ, ಒಂದು ಕಾಯಿಲೆ ಬಂದ ನಂತರ ಯೋಗವನ್ನು ಮಾಡಿ ಅಂತ ಹೇಳೋದಕ್ಕೆ ಮುಂಚೆ ಕಾಯಿಲೆ ಬರುವ ಮುನ್ನ ಯೋಗವನ್ನು ಮಾಡಿ ಅಂತ ಹೇಳಿ ಸಲುವಾಗಿ ಮಕ್ಕಳಿಂದನೇ ಆ ಯೋಗಾಭ್ಯಾಸವನ್ನು ಅವರ ಇಂಪಾರ್ಟೆನ್ಸ್ನ ತಿಳಿಸ್ಲಿಕ್ಕೆ ಅಂತೇಳಿ ನಾವೆಲ್ಲ ಶಾಲೆಗಳು ಮತ್ತು ಕಾಲೇಜುಗಳಲ್ಲಿ ಮತ್ತು ಹಾಗೂ ಪಬ್ಲಿಕ್ ಕೂಡ ಎಲ್ಲನೂ ನೆಲ್ಯಾಡಿಯಲ್ಲಿ ಒಂದು 15 ದಿನಗಳ ಕ್ಯಾಂಪನ್ನು ಹಮ್ಮಿಕೊಂಡಿದ್ದರು. ಹಾಗಾಗಿ ನಾವು ಅದನ್ನೀಗ ಸಂಪೂರ್ಣವಾಗಿ ಸಕ್ರಿಯವಾಗಿ ಮುಗಿಸಿರ್ತೀವಿ. ಇವತ್ತು ಜೂನ್ 21ರಂದು ಆಚರಣೆಯನ್ನು ಮುಗಿಸಿರ್ತೀವಿ ನೆಲ್ಯಾಡಿಯಲ್ಲಿ. ಹಾಗೆ ಬೆಥನಿಯ ಇನ್ಸ್ಟಿಟ್ಯೂಟಲ್ಲಿ ಒಂದು ಯೋಗ ಡೇಯನ್ನು ಆಚರಿಸಿರ್ತೀವಿ. ನಮಗೆ ಒಂದು 15 ದಿನ ನಮಗೆ ಬೆಥನಿ ಇನ್ಸ್ಟಿಟ್ಯೂಟಲ್ಲಿ ಒಳ್ಳೆಯಾದ ಒಂದು ವಾತಾವರಣವನ್ನು ಕೊಟ್ಟು, ನಮ್ಮ ಉಳಿಲಿಕ್ಕೆ ಜಾಗವನ್ನು ಕೊಟ್ಟು, ಮತ್ತು ಫಾದರ್ಸ್ ಎಲ್ಲ ಅವರ ಇಂಟ್ರೆಸ್ಟನ್ನು ತೋರಿಸಿ ಪ್ರತಿಯೊಬ್ಬರ ಶೆಡ್ಯೂಲ್ ಮಾಡಿ ಸಪ್ರೇಟಾಗಿ ಟೈಮನ್ನು ಮಕ್ಕಳಿಗೆ ಅಂತೇಳಿ ಅದೇ ಟೈಮಿಗೆ ಅಂತೇಳಿ ಯೋಗಕ್ಕೆ ಇಂಪಾರ್ಟೆನ್ಸನ್ನು ಕೊಟ್ಟು ಅವರು ನಮಗೆ ಒಂದು ಸಮಯವನ್ನು ಕೊಟ್ಟು ಅಭ್ಯಾಸ ಮಾಡಲಿಕ್ಕೆ ಸಕ್ರಿಯ ಈ ಒಂದು ಕಾರ್ಯಕ್ರಮನ ಅದ್ಭುತವಾಗಿ ನಡೆಸ್ಕೊಟ್ಟಿದ್ದಾರೆ. ಅದಕ್ಕೆ ನಾವು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಹೋಮ್ ಮಿನಿಸ್ಟರ್ ಆದ SDM ಕೂಡ thank ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಪ್ರಿನ್ಸಿಪಲ್ ಆಗಲಿ ಮತ್ತು ನಮ್ಮ ಸ್ಟಾಫ್ಗಾಗಲಿ ಎಲ್ಲರಿಗೂ ನಮಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ, ನಮ್ಮ ಎಲ್ಲ ಜೂನಿಯರ್ಸ್ ಮತ್ತು ಸೀನಿಯರ್ಸ್ಗೆಲ್ಲ ಈ ಆಪರ್ಚುನಿಟಿ ಕೊಟ್ಟು ನಮಗೆ ಎಕ್ಸ್ಪೋಜರ್ನ ಕೊಟ್ಟಿದ್ದಕ್ಕೆ ಅವರು ಕೂಡ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ.
As the head of this institution, I have realized that yoga is the best medicine for the future, because we have struggled a lot during the time of COVID pandemic, and this yoga has been presented to the world by Indian government and Indian people that this is the best medicine. I would say it is a heavenly medicine and it has the healing power. That's why we are promoting this yoga for all the people, and we have to start with our students and they have to continue it. So this is the importance of yoga, that we are cultivating this sense of yoga in our institutions. We are suggesting the students, just now also I told the students, this is not a celebration of one day, it should be the celebration of the whole life. So that's only we need. The most important precious gift of today's world is the health. If the healthy world, if your body is healthy, your mind will be healthy, and the society will be healthy. So our young students should cultivate and also acquire this kind of sense of yoga and importance of yoga. And surely I will give the importance to do practices and yoga classes in our institutions in future also.
ನನ್ನ ಹೆಸರು ಆರಾಧ್ಯ ಎ ರೈ. ನಾನು ಬೆಥನಿ ಜ್ಞಾನೋದಯ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ವಿದ್ಯಾರ್ಥಿನಿ. ನಾನು ಒಂದು ವರ್ಷದಿಂದ ಯೋಗ ಅಭ್ಯಾಸ ಮಾಡುತ್ತಿದ್ದೀನಿ. ನನ್ನ ಥರ ಎಲ್ಲರೂ ಯೋಗ ಅಭ್ಯಾಸ ಮಾಡುತ್ತಿರಬೇಕು ಅಂತ ನನ್ನ ಆಸೆ ಮತ್ತು ಹೆಲ್ದಿಯಾಗಿರಬೇಕು ಅಂತ ನನ್ನ ಆಸೆ. ಇಂಕ್ ನ್ಯಾಷನಲ್ ಲೆವೆಲ್ ಯೋಗಡ್ ಸೆಕೆಂಡ್ ಪ್ಲೇಸ್ ಬೊಕ್ಕ ಪುತ್ತೂರುಡು ಸನ್ಮಾನ and India Book of Record.